ಸಾಥ್ ಕೊಡದಿದ್ರಂದ್ರೆ ದೇಹ
ಇನ್ನು ಶರೀರ ಸಾಥ್ ಕೊಡಲಿಲ್ಲ ಅಂತಂದರೆ ಪ್ರತ್ಯಾಖ್ಯಾನಾವರ್ಣಿ ಕಷಾಯದ ಅಥವಾ ಅಪ್ರತ್ಯಾಖ್ಯಾನಾವರ್ಣಿ ಕಷಾಯದ ಮಂದೋದಯ ಇದೆ, ಸೂಕ್ಷ್ಮ ಇದೆ ಕರೆಂಟ್, ಅಷ್ಟೇನು ನುಕ್ಸಾನ್ದಾಯಕ ಅಲ್ಲ, ಡಿಸ್ಚಾರ್ಜ್ ಇದೆ.
ಶರೀರ ಸಾಥ್ ಕೊಡೋದು.
ಆದರೆ ಶರೀರ ಸಾಥ್ ಕೊಡ್ತಾ ಇಲ್ಲ ಅಂತಂದರೆ ಇದು ಯಾವ ಕರ್ಮದ ಉದಯ? ಇದು ಮೋಹಿನಿ ಕರ್ಮದ ಉದಯ ಏನು? ಅಂತರಾಯ ಕರ್ಮದ ಉದಯ. ಶರೀರದ ಸ್ವಾಸ್ಥ್ಯ ಲಾಭ ಆಗಲಿಕ್ಕೆ ಲಾಭ ಆಗಬೇಕಲ್ಲ, ಲಾಭ ಆಗ್ತಾ ಇಲ್ಲ. ಇದು ಯಾವ ಕರ್ಮದ ಉದಯ? ಲಾಭಾಂತರಾಯ ಕರ್ಮದ ಉದಯ. ಒಂದು ಸ್ವಲ್ಪ ಆವಾಜ್ ಕ್ಲಿಯರ್ ಮಾಡಿ. ಲಾಭಾಂತರಾಯ ಕರ್ಮದ ಉದಯ, ಲಾಭಾಂತರಾಯ. ಮನುಷ್ಯ ಪ್ರತೀಕ್ಷೆ ಮಾಡ್ತಾ ಇದ್ದಾನೆ, ಎಂದು ಸ್ವಾಸ್ಥ್ಯ ಲಾಭ ಆದೀತು, ಎಂದು ನಾನು ಸಂಯಮವನ್ನು ಧಾರಣ ಮಾಡೇನು ಅನ್ನತಕ್ಕಂಥ ವಿಚಾರದಲ್ಲಿದ್ದಾನೆ. ಆದರೆ ಶರೀರ ಸಾಥ್ ಕೊಡ್ತಾ ಇಲ್ಲ. ಇದು ಅಂತರಾಯ ಕರ್ಮದ ಉದಯ, ಇದು ಮೋಹಿನಿ ಕರ್ಮದ ಉದಯ ಅಲ್ಲ, ಇದು ಅಂತರಾಯ ಕರ್ಮದ ಉದಯ. ಎಲ್ಲ ಕರ್ಮಗಳು ಸಾಥ್ ಕೊಡಬೇಕಲ್ಲ, ಅಂತರಾಯ ಕರ್ಮನೂ ಸಾಥ್ ಕೊಡಬೇಕು, ಮೋಹಿನಿ ಕರ್ಮನೂ ಸಾಥ್ ಕೊಡಬೇಕು. ಮೋಹಿನಿ ಕರ್ಮ ಏನೋ ಸಾಥ್ ಕೊಡ್ತಾ ಇದೆ, ಆದರೆ ಅಂತರಾಯ ಕರ್ಮ ಸಾಥ್ ಕೊಡ್ತಾ ಇಲ್ಲ. ಸಾಮಾನ್ಯವಾದ ರೋಗಗಳಿಗೆ ಮನುಷ್ಯ ಹೆದರುಲ್ಲ. ಇಂಥ ರೋಗಗಳು ದೀಕ್ಷಾ ತಗೊಂಡ್ರೂ ಇದ್ದಿರ್ತವೆ, ದೀಕ್ಷಾ ತಗೊಳ್ದಿದ್ರೂ ಇರ್ತವೆ. ಅಂದಮೇಲೆ ಸಾಮಾನ್ಯ ರೋಗ ಇದೆಯೋ ಅಥವಾ ವಿಶೇಷ ರೋಗ ಇದೆಯೋ? ಸಾಮಾನ್ಯತ್ತು ಅಂತಂದ್ರೆ ಮುಂದುವರಿತಾನೆ, ವಿಶೇಷ ಇತ್ತು ಅಂತಂದ್ರೆ ಮುಂದುವರಿಲ್ಲ. ಅಸಾಧ್ಯ ರೋಗ ಏನು ಇತ್ತಂತಂದ್ರೆ ಇದನ್ನ ಸರಿ ಮಾಡೋದು ಸಾಧ್ಯವೇ ಇಲ್ಲ, ಈ ರೋಗವನ್ನು ಸರಿಪಡಿಸಿಕೊಳ್ಳುವುದು ಸಾಧ್ಯವೇ ಇಲ್ಲ ಅಂತನ್ನುವಾಗ ಸ್ವಲ್ಪ ಸರಿಪಡಿಸಿಕೊಂಡೇ ಮುಂದುವರೇನು ಅಂತ ವಿಚಾರ ಮಾಡಿರ್ತಾನೆ.
ಸಾಧ್ಯವೇ ಇಲ್ಲ ಅನ್ನುವಾಗ ಸಾಧ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಸಕ್ಸಸ್ ಆಗಲಿಲ್ಲ ಅಂತಂದರೆ ಹಾಗೆ ಉಳ್ಕೊಳ್ತಾನೆ. ಆದರೂ ಅಪೇಕ್ಷೆ ಇರ್ತದೆ ಒಳಗಡೆಗೆ, ನಾನು ಮುಂದುವರಿಯಬೇಕು, ನಾನು ಮುಂದುವರಿಯಬೇಕು ಅಂತ ಅಪೇಕ್ಷೆ ಇರ್ತದೆ.
ಪುರುಷಾರ್ಥ.
ಸಣ್ಣ ಸಣ್ಣ ರೋಗಗಳಿಗೆ ಹೆದರಲ್ಲ. ಇವು ಇಲ್ಲಿದ್ರೂ ಇರೋವು, ದೀಕ್ಷಾ ತಗೊಂಡ್ರೂ ಇರೋವೆ, ಅವುಗಳಿಗೆ ಹೆದರಿಲ್ಲ. ನಿರ್ಮೋಹಿ ಆಗ್ತಾನೆ ಶರೀರದಿಂದ. ಶರೀರದಿಂದ ನಿರ್ಮೋಹಿಯಾಗಿ ಪುರುಷಾರ್ಥ ಮಾಡ್ತಾನೆ. ಉದಾಹರಣೆಗೆ ಕ್ಯಾನ್ಸರ್ ಆಯಿತು, ಜೀವನ್ ಕ್ಯಾನ್ಸಲ್ ಆಗೋದು ನಿಶ್ಚಿತ. 5-6 ತಿಂಗಳನ್ನ ಅವಧಿಯನ್ನು ಕೊಟ್ಟಿದ್ದಾರೆ. ಇನ್ನು ಈ ರೋಗವನ್ನು ಸರಿಪಡಿಸಿಕೊಂಡು ಮುಂದುವರಿಬೇಕು ಅಥವಾ ಹಾಗೇನೇ ಮುಂದುವರಿಬೇಕು? ಹಾಗಾದರೂ ಸಾಯೋದಿದೆ, ಹೀಗಾದರೂ ಸಾಯೋದಿದೆ. ಸರಿಪಡಿಸಿಕೊಳ್ಳಲಿಕ್ಕೆ ಹೋದರೆ ಆಗುವಂಥದ್ದೇನಲ್ಲ. ಇನ್ನೇನು ಮಾಡಬೇಕು? ಅದರೊಳಗೂ ಇಚ್ಛೆ ಇಟ್ಕೊಳ್ಬೇಕು. 6 ತಿಂಗಳಾದರೂ ಸಂಯಮದಲ್ಲಿದ್ದುಕೊಂಡು ಪ್ರಾಣ ಬಿಡೋಣ ಅನ್ನುವಂಥ ಅಪೇಕ್ಷೆ ಇರಬೇಕು. ರೋಗಿದ್ರೂ ಸಾಯಬೇಕು, ರೋಗ ಇಲ್ಲದಿದ್ದರೂ ಸಾಯಬೇಕು. ರೋಗ ಇದ್ದುಕೊಂಡು ಅಥವಾ ಇಲ್ಲದೇ ಇದ್ದುಕೊಂಡು ಸಾಯುವುದಕ್ಕಿಂತ ಸಂಯಮವನ್ನು ಸಾಧಿಸಿಕೊಂಡೇ ಸಾಯಬೇಕು ಅನ್ನುವಂಥ ಅಪೇಕ್ಷೆ ಇರಬೇಕು. ಸಂಯಮವನ್ನು ಸಾಧಿಸಿಕೊಳ್ಳತಕ್ಕಂಥ ಅಪೇಕ್ಷೆ ಮನುಷ್ಯನಿಗೆ ಇರಲಿಲ್ಲ ಅಂತಂದರೆ ಅಲ್ಲಿ ಸಮ್ಯಕ್ತ್ವವೂ ಇಲ್ಲ. ಸಂಯಮದ ಬಗ್ಗೆ ಶ್ರದ್ಧೆ ಇಲ್ಲ ಅಂತಂದರೆ ಸಮ್ಯಕ್ತ್ವನೂ ಇಲ್ಲ ಅಲ್ಲಿ. ಸಮ್ಯಕ್ ದೃಷ್ಟಿ ಜೀವ ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಶರೀರ, ಎಂಥ ರೋಗ ಇದ್ರೂ ಕೂಡ ಸಂಯಮದ ಬಗ್ಗೆ ಅಪೇಕ್ಷೆ ಇಟ್ಕೊಂಡಿರ್ತಾನೆ. ಸಂಯಮವನ್ನು ಮರಿಲ್ಲ. ಯಾಕೆಂದರೆ ಗೊತ್ತು, ಆತನಿಗೆ ಗೊತ್ತು, ಸಂಯಮವೇ ನಿಜವಾದ ಧರ್ಮ, ಈ ಸಂಯಮದಿಂದಲೇ ಮೋಕ್ಷ, ಈ ದಿಗಂಬರತ್ವದಿಂದಲೇ ಮೋಕ್ಷ ಇದೆ. ಅದನ್ನು ನಾನು ಎಂದಿಲ್ಲ ನಾಳೆ ಸ್ವೀಕರಿಸಲೇಬೇಕು, ಸ್ವೀಕರಿಸಿದರೆ ಮಾತ್ರ ನನಗೆ ಸುಖ ಇದೆ.
ಸಂಯಮದ ಬಗ್ಗೆ ಅಪೇಕ್ಷೆ ಇಟ್ಕೊಳ್ಬೇಕು ಅಂದರೆ ಸಮ್ಯಕ್ ದೃಷ್ಟಿ. ನಾನು ಇಂಥ ವಿಚಾರ ಇಟ್ಕೊಳ್ಬೇಕು. ಅದು ಮುನಿಗಳ ಧರ್ಮ, ಇದು ನಮ್ಮ ಶ್ರಾವಕರ ಧರ್ಮ. ಅದು ಮುನಿಗಳ ಧರ್ಮ, ಇದು ನಮ್ಮ ಶ್ರಾವಕರ ಧರ್ಮ. ನಮಗೆ ಸಮ್ಯಕ್ತು ಅಷ್ಟೇ ಸಾಕು. ಸಂಯಮ ಎಂದೆಂದೂ ಬೇಡ. ಮುಂದಿನ ಭಾವದಲ್ಲಿ ಆವಾಗನೂ ಬೇಡ, ಇವಾಗನೂ ಬೇಡ. ನಮಗೆ ಸಮ್ಯಕ್ ದರ್ಶನ ಅಷ್ಟೇ ಸಾಕು. ಈ ಥರ ಯಾಕೆ? ಯಾಕೆಂತಂದ್ರೆ ನಮಗೆ ಅದರೊಳಗೆ ಆಸೆ ಇಲ್ಲ. ನಮಗೆ ಸಮ್ಯಕ್ ದರ್ಶನ ಅಷ್ಟೇ ಸಾಕು. ಅಲ್ಲ, ಸಮ್ಯಕ್ ದರ್ಶನ ಅಷ್ಟೇ ಸಾಕು ಅಂತಂದ್ರೆ ಸಮ್ಯಕ್ ದೃಷ್ಟಿಯಾಗಿ ಎಷ್ಟು ಭಾವಗಳವರೆಗೆ ಉಳಿಯೋನು? ಅನಂತ ಭಾವ ಉಳಿದ್ರೂ ಏನು, ನಮಗೆ ಸಮ್ಯಕ್ ದರ್ಶನ ಅಷ್ಟೇ ಸಾಕು. ಸಮ್ಯಕ್ ದರ್ಶನ ಧಾರಣ ಮಾಡಿಕೊಂಡು ಅನಂತ ಭಾವ ಉಳಿಯೋದು ಸಾಧ್ಯತೆ ಏನು? ಇಲ್ಲ. ಎಷ್ಟು ಭಾವಗಳೊಳಗೆ ಮೋಕ್ಷಕ್ಕೆ ಹೋಗ್ತಾನೆ ಜೀವ? ಅದು ಪುರುಷಾರ್ಥ ಮಾಡುವವರಿಗೆ 8 4. ಪುರುಷಾರ್ಥ ಮಾಡದೇ ಇರುವಂತಹ ಜೀವ ಎಷ್ಟು ಭವಗಳವರೆಗೆ ಮೋಕ್ಷಕ್ಕೆ ಸಂಸಾರದೊಳಗೆ ಉಳಿತಾನೆ? ಕ್ಷಯೋಪಶಮ ಸಮ್ಯಕ್ ದೃಷ್ಟಿ ಜೀವ ಕ್ಷಯೋಪಶಮ ಸಮ್ಯಕ್ತ್ವವನ್ನು ನಿರಂತರವಾಗಿ ಉಳಿಸಿಕೊಂಡ ಅಂತಂದ್ರೆ 66 ಸಾಗರೋಪಮ, 66 ಸಾಗರೋಪಮ ಕಾಲದೊಳಗೆ ಮೋಕ್ಷಕ್ಕೆ ಹೋಗ್ತಾನೆ. ಆದರೆ ಆ ಸಮ್ಯಕ್ ದೃಷ್ಟಿ ಜೀವಿಗೆ ಎಂಥ ಪರಿಣಾಮಗಳಿರ್ತವೆ ಅಂತಂದ್ರೆ, ನಾನು ದಿಗಂಬರ ಅವಸ್ಥೆಯಿಂದ ಮೋಕ್ಷಕ್ಕೆ ಹೋಗಲು ಸಾಧ್ಯ, ಸಮ್ಯಕ್ ದರ್ಶನ ಮಾತ್ರ ಉಳಿಸಿಕೊಂಡು ಮೋಕ್ಷಕ್ಕೆ ಹೋಗುವುದು ನನಗೆ ಸಾಧ್ಯವೇ ಇಲ್ಲ. ನಾನು ಇಂದಿಲ್ಲ ನಾಳೆ ದಿಗಂಬರ ದೀಕ್ಷೆಯನ್ನು ತಕ್ಕೊಳ್ಬೇಕು ಅನ್ನುವಂಥ ವಿಚಾರ ಸತತವಾಗಿ ಇರಲೇಬೇಕು. ಯಾವಾಗಿನಿಂದ? ಸಮ್ಯಕ್ ದರ್ಶನ ಉತ್ಪತ್ತಿ ಆದ ದಿನದಿಂದ ನಿರಂತರವಾಗಿರಬೇಕು. ನಿಜವಾದ ಧರ್ಮ ಸಂಯಮ ಧರ್ಮವೇ ನಿಜವಾದ ಧರ್ಮ. ಆ ಸಂಯಮ ಇಲ್ಲದೆ ಯಾರಿಗೂ ಮೋಕ್ಷವಿಲ್ಲ. ಸಮ್ಯಕ್ ದರ್ಶನ ಇದು ನಿಜವಾದ ಧರ್ಮ ಅಲ್ಲ. ಇದಕ್ಕಿಂತ ನಿಜವಾದ ಧರ್ಮ ಎರಡನೇ ಸ್ಟೆಪ್, ಎರಡನೇ ಮೆಟ್ಟಲು ಸಂಯಮ.
ಅದು ನನ್ನ ಬದುಕಿಗೆ ಬರಬೇಕು. ಅದರ ಮೇಲೆ ಶ್ರದ್ಧೆಯನ್ನಿಟ್ಟುಕೊಂಡು ಸಮ್ಯಕ್ ದರ್ಶನವನ್ನು ಧಾರಣ ಮಾಡಿಕೊಂಡು ದಾರಿಯನ್ನು ಹುಡುಕ್ತಿರ್ತಾನೆ. ಸಂಯಮದ ಕಡೆಗೆ ಹೇಗೆ ಹೋಗುವುದು, ದಾರಿಯನ್ನು ಹುಡುಕತಕ್ಕಂತಹ ಸಂಯಮದ ಮೇಲೆ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಜೀವಿಗೆ ಸಮ್ಯಕ್ ದೃಷ್ಟಿ ಜೀವ ಅಂತ ಕರೆದಿದ್ದಾರೆ. ತತ್ವಾರ್ಥ ಶ್ರದ್ಧಾನಂ ಸಮ್ಯಕ್ ದರ್ಶನಂ. ತತ್ವಗಳ ಮೇಲೆ, ತತ್ವಾರ್ಥದ ಮೇಲೆ ಶ್ರದ್ಧೆಯನ್ನಿಡುವುದಕ್ಕೆ ಸಮ್ಯಕ್ತ್ವ ಅಂದರು. ತತ್ವಗಳು ಎಷ್ಟು? 7. ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರ, ಮೋಕ್ಷ. ಸಂವರ ತತ್ವದ ಮೇಲೆ ಶ್ರದ್ಧೆ ಇದೆ. ಸಂವರ ಅಂದರೆ ಕರ್ಮಗಳ, ಬರುವಂಥ ಕರ್ಮಗಳನ್ನು ನಿಲ್ಲಿಸುವುದು, ನಿಲ್ಲಿಸುವುದರ ಮೇಲೆ ಶ್ರದ್ಧೆ ಇದೆ. ನಿರ್ಜರಿ ಒಳಗಿರ್ತಕ್ಕಂತಹ ಕರ್ಮಗಳನ್ನು ಹೊರಹಾಕುವಂಥದ್ರ ಮೇಲೆ ಶ್ರದ್ಧೆ ಇದೆ, ವಿಶ್ವಾಸ ಇದೆ. ಮೋಕ್ಷ, ಎಲ್ಲ ಕರ್ಮಗಳನ್ನು ನಾನು ಹೊರಹಾಕಬಲ್ಲೆ, ನಾಶ ಮಾಡಿಕೊಳ್ಳಬಲ್ಲೆ ಅನ್ನುವಂಥದ್ರ ಮೇಲೆ ಶ್ರದ್ಧೆ ಇದೆ. ಹೊರಹಾಕಿದಾಗ ಮಾತ್ರ ನನಗೆ ಮೋಕ್ಷ ತತ್ವದ ಅನುಭೂತಿಯಾಗೋದು. ಆ ಮೋಕ್ಷ ತತ್ವದ ಮೇಲೆ ಶ್ರದ್ಧೆ ಇದೆ. ಮೋಕ್ಷ ತತ್ವವೇ ಸಮ್ಯಕ್ ದೃಷ್ಟಿಯ ಅಂತಿಮ ಗುರಿ, ಅಂತಿಮ ಲಕ್ಷ್ಯ. ಆ ಮುಕ್ತಿಯನ್ನು ನಾನು ಪಡೆದುಕೊಳ್ಳಬೇಕು ಅನ್ನತಕ್ಕಂಥ ಶ್ರದ್ಧೆ ಇದೆ. ತತ್ವಾರ್ಥ ಶ್ರದ್ಧಾನಂ ಸಮ್ಯಕ್ ದರ್ಶನಂ. ತತ್ವಾರ್ಥದ ಮೇಲೆ ಶ್ರದ್ಧಾನ ಇದ್ದರೆ ಮಾತ್ರ ಸಮ್ಯಕ್ ದೃಷ್ಟಿ, ಇಲ್ಲ ಅಂತಂದ್ರೆ ಸಮ್ಯಕ್ ದೃಷ್ಟಿಯಲ್ಲಿ ಸಮ್ಯಕ್ ದರ್ಶನ ಇದು ಸಂವರಕ್ಕೆ ನಿರ್ಜರಿಗೆ ಕಾರಣ ಹೌದು. ಆದರೆ ಸಮ್ಯಕ್ ದೃಷ್ಟಿ ಇರುವ ತನಕ ಏಕದೇಶ ಕರ್ಮ ನಿರ್ಜರೆ, ಏಕದೇಶ ಸಂವರ ಇದರಿಂದ ಆಗೋದು. ಸಂಪೂರ್ಣ ಕರ್ಮ ನಿರ್ಜರೆ, ಸಂಪೂರ್ಣ ಕರ್ಮಗಳ ಸಂವರ ಆಗಬೇಕು ಅಂತಂದ್ರೆ ಏನು ಬೇಕು? ಸಂಯಮ ಬೇಕು. ಅದಕ್ಕಾಗಿ ಸಮ್ಯಕ್ ದರ್ಶನ ಇದು ಮೋಕ್ಷ ಮಾರ್ಗದಲ್ಲಿ ಮೊದಲನೇ ಮೆಟ್ಟಲು. ಜ್ಞಾನ ಅದು ಎರಡನೇ ಮೆಟ್ಟಲು, ಅದು ಬೇಕೇ ಬೇಕು ಜೊತೆಯಲ್ಲಿ. ಸಮ್ಯಕ್ತ್ವ ಇದ್ದಲ್ಲಿ ಜ್ಞಾನ ಅಂತೂ ಇದ್ದೇ ಇರ್ತದೆ. ಇನ್ನು ಚಾರಿತ್ರ ಮೊದಲನೇ ಮೆಟ್ಟಲು. ಇದಕ್ಕಾಗಿ ನಾವು ಎಕ್ಸ್ಟ್ರಾ ಪ್ರಯತ್ನ ಮಾಡಬೇಕು. ಜ್ಞಾನಕ್ಕಾಗಿ ಎಕ್ಸ್ಟ್ರಾ ಪ್ರಯತ್ನ ಮಾಡುವಂಥದ್ದೇನು ಅವಶ್ಯಕತೆ ಇಲ್ಲ. ಸಮ್ಯಕ್ ದರ್ಶನ ಇದೆ ಅಂತಂದರೆ ಅದರ ಜೊತೆಯಲ್ಲಿ ಸಮ್ಯಕ್ ಜ್ಞಾನ ಗಿಫ್ಟದಲ್ಲಿ ಸಿಕ್ಕಿದೆ, ಅದು ಜೊತೆಯಲ್ಲಿದೆ, ಫ್ರೀಯಾಗಿ ಸಿಕ್ಕಿದೆ. ಎಲ್ಲಿ ಶ್ರದ್ಧೆ ಇದೆ ಅಲ್ಲಿ ಜ್ಞಾನ ಇದ್ದೇ ಇದೆ. ಆದರೆ ಎಲ್ಲಿ ಶ್ರದ್ಧೆ ಜ್ಞಾನ ಎರಡಿವೆ ಅಲ್ಲಿ ಚಾರಿತ್ರ ಅಥವಾ ಸಂಯಮ ಇದು ಇದ್ದೇ ಇರ್ತದೆ ಅನ್ನುವಂಥ ಯಾವ ನಿಯಮನೂ ಇಲ್ಲ.
ಅದಕ್ಕಾಗಿ ಶ್ರದ್ಧೆಯ ಜೊತೆಯಲ್ಲಿ ಗುರಿಯನ್ನು ಸಾಧಿಸಿಕೊಳ್ಳತಕ್ಕಂಥ, ಗುರಿ ಮೋಕ್ಷ, ಗುರಿಯನ್ನು ಸಾಧಿಸಿಕೊಳ್ಳತಕ್ಕಂತಹ ನಿರಂತರ ಪ್ರಯತ್ನ, ನಿರಂತರ ಪುರುಷಾರ್ಥ, ನಿರಂತರ ಶ್ರದ್ಧೆ, ಮುಂದಿನ ಮುಂದಿನ ಧರ್ಮಗಳಲ್ಲಿ ನಿರಂತರ ಶ್ರದ್ಧೆ ಇರುವಂತಹ ಜೀವಿಗೆ ಸಮ್ಯಕ್ ದೃಷ್ಟಿ ಜೀವ ಅಂತಂದರು. ನಮಗೆ ಏನು ಬೇಕು? ಸಮ್ಯಕ್ ದರ್ಶನವೂ ಬೇಕು, ಸಮ್ಯಕ್ ಜ್ಞಾನವೂ ಬೇಕು, ಸಮ್ಯಕ್ ಚಾರಿತ್ರವೂ ಬೇಕು. ಆವಾಗ ಸಂಸಾರದ ಬಂಧನಗಳಿಂದ ನಾವು ಬಿಡುಗಡೆಯನ್ನು ಹೊಂದಿ ಮೋಕ್ಷವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ಅಪ್ರತ್ಯಾಖ್ಯಾನಾವರ್ಣಿ ಕಷಾಯ ಅದು ದೇಶ ಸಂಯಮವನ್ನು ಘಾತ ಮಾಡುತ್ತೆ. ದೇಶ ಸಂಯಮ ಪ್ರತಿಮಾಧಾರಿ ಆಗಲಿಕ್ಕೆ ಬಿಡುಲ್ಲದು. ಪ್ರತ್ಯಾಖ್ಯಾನಾವರ್ಣಿ ಕಷಾಯ ಅದು ಸಕಲ ಸಂಯಮವನ್ನು ಘಾತ ಮಾಡುತ್ತದೆ, ಅಂದರೆ ಮುನಿ ಆಗಲಿಕ್ಕೆ ಬಿಡೋಲ್ಲ. ಆದರೂ ಜೀವ ತಾನು ತನ್ನ ಪುರುಷಾರ್ಥದಿಂದ ಈ ಕಷಾಯಗಳನ್ನು, ಕಷಾಯದ ಅನುಭಾಗ ಶಕ್ತಿಯನ್ನು ಮಂದ ಮಾಡಿಕೊಂಡು ದಾರಿಯನ್ನು ಹುಡುಕಿಕೊಂಡ ಅಂತಂದರೆ ಮುನಿನೂ ಆಗಬಹುದು, ಪ್ರತಿಮಾಧಾರಿನೂ ಆಗಬಹುದು. ಎಲ್ಲವನ್ನ ಕರ್ಮದ ಮೇಲೆ ಬಿಟ್ಬಿಟ್ಕೊಂಡು ಕೂತ್ಕೊಂಡ್ರೆ ಇದು ಚಾರಿತ್ರ ಮೌನಿ ಕಷಾಯ, ಇದು ಬಹಳ ನನಗೆ ಕಾಡ್ತದೆ, ಇದು ಇದರ ಉದಯ ಇದೆ, ನಾನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡೋದು ಈ ಥರ ಅನ್ಕೋತ ಅನ್ಕೋತ ಕೂತ್ಕೊಂಡ್ರೆ ಆ ಕರ್ಮ ಮಂದಿದ್ರೂ ಬಿಡಲ್ಲ, ತೀವ್ರ ಇದ್ರೂ ಬಿಡಲ್ಲ. ಮಂದ ಕಷಾಯ ನಮ್ಮನ್ನು ಬಿಡಬಹುದು, ತೀವ್ರ ಕಷಾಯ ಬಿಡಲ್ಲ. ಅದಕ್ಕೊಂದು ಸೀಮಾ ಇದೆ, ಸಮಯ ಇದೆ, ಅವಧಿ ಇದೆ. ಅಷ್ಟು ಅವಧಿಯ ಕಾಲ ಆ ಕಷಾಯ ನಮಗೆ ಅಡ್ಡಿಯನ್ನುಂಟು ಮಾಡಬಹುದು. ನಿರಂತರವಾಗಿ ಅಡ್ಡಿಯನ್ನು ಉಂಟು ಮಾಡ್ತಕ್ಕಂಥ ಶಕ್ತಿ ಕಷಾಯದಲ್ಲಿದೆ ಏನು? ನಿರಂತರ ಇಲ್ಲ. ಜೀವ ತಾನು ತನ್ನ ಪ್ರಮಾದದಿಂದ, ತಾನು ತನ್ನ ಆಲಸ್ಯತನದಿಂದ ಅಥವಾ ತಾನು ತನ್ನ ಅಜ್ಞಾನತನದಿಂದ ಕರ್ಮಗಳೇ ನನಗೆ ದುಃಖಕ್ಕೆ ಕಾರಣ ಅಂತ ಹೇಳಿಬಿಟ್ಟು ಕರ್ಮದ ಮೇಲೆ ಬಿಟ್ಟು ಪ್ರಮಾದಿ ಆಗ್ತಾನೆ ಅಥವಾ ಅಜ್ಞಾನಿಯಾಗಿ ಬಾಳ್ತಾನೆ. ನಮಗೆ ಅಜ್ಞಾನಿನೂ ಆಗಬಾರದು ಮತ್ತು ಪ್ರಮಾದಿನೂ ಆಗಬಾರದು. ಅಜ್ಞಾನಿ ಪ್ರಮಾದಿ ಎರಡೂ ಥರದಿಂದ ಆಗಲಿಲ್ಲ ಅಂತಂದರೆ ಅಪ್ರತ್ಯಾಖ್ಯಾನಾವರ್ಣಿ ಕಷಾಯ ಮತ್ತು ಪ್ರತ್ಯಾಖ್ಯಾನಾವರ್ಣಿ ಕಷಾಯ ಇವೆರಡೂ ದಾರಿಯನ್ನು ಬಿಟ್ಟುಕೊಟ್ಟು ಮುನಿಯಾಗತಕ್ಕಂತಹ ಅವಸ್ಥೆಗೆ ಅವು ಕಾರಣ ಆಗಬಹುದು. ಇನ್ನೆರಡು ನಿಮಿಷ ಉಳಿದಿದೆ. 2 ನಿಮಿಷದಲ್ಲಿ ಏನಾದರೂ ತಾಳೆ ಮಾಡ್ರಿ.
ಕೇವಲ ಸಮ್ಯಕ್ ದೃಷ್ಟಿ ಅಷ್ಟೇ ಆಗವರು ಅಥವಾ ಪ್ರತಿಮಾಧಾರಿನೂ ಆಗವ್ರ? ಬಂತು ನೋಡ್ರಿ ಮತ್ತೆ. ಮಹಾರಾಜರ ಚಾರಿತ್ರ ಮೌನಿ ಕರ್ಮದ ಉದಯ ಭಾಳ ಐತ್ರಿ, ಅದು ಹೆಂಗೆ ಆಗಾಕ ಸಾಧ್ಯ? ಕರ್ಮದ ಮೇಲೆ ಹಾಕವ್ರು ಅಥವಾ ಪ್ರಯತ್ನ ಪುರುಷಾರ್ಥ ಮಾಡೋರು? ಮಾಡೋರು. ಪ್ರಯತ್ನ ಪುರುಷಾರ್ಥ ಇದ್ದವರು ಶುದ್ಧ ಭೋಜನ ಮಾಡುವಂತಹ ಪರಿಸ್ಥಿತಿಗೆ ಮೊದಲು ಬರ್ತಾರೆ. ನಿತ್ಯ ವ್ರತಿಗಳು ಸೇವಿಸುವಂತಹ ಭೋಜನವನ್ನು ನಾನು ಸೇವಿಸಬೇಕು ಅನ್ನುವಂಥ ಪುರುಷಾರ್ಥವನ್ನು ಪ್ರಾರಂಭಿಸ್ತಾರೆ. ಹೀಗ ಉಳಿಯೋಣ. ಪ್ರತಿಮಾ ತಗೊಳ್ಳೋದಾಗಲಿ ಅಥವಾ ಆಗದೇ ಇರಲಿ, ಆದರೆ ಭೋಜನವನ್ನಾದರೂ ನಾವು ಶುದ್ಧ ಮಾಡೋಣ. ಪ್ರತಿಮಾಧಾರಿ ಆದ ನಂತರ ಅಶುದ್ಧ ಭೋಜನ ಮಾಡಲಿಕ್ಕೆ ಆಗ್ತದೇನು? ಇಲ್ಲ. ಅದಕ್ಕಾಗಿ ಎಲ್ಲಕ್ಕಿಂತ ದೊಡ್ಡ ಮಾತೇನು ಅಂತಂದರೆ, ದೊಡ್ಡ ಪುರುಷಾರ್ಥ, ದೊಡ್ಡ ಪ್ರಯತ್ನ, ದೊಡ್ಡ ಪ್ರಾಕ್ಟೀಸ್ ಯಾವುದು ಆಗಬೇಕು? ನಮ್ಮ ನಾಲಿಗೆ ಅದು ಬೇಕು, ಇದು ಬೇಕು, ಅಂಥದ್ದು ಬೇಕು, ಇಂಥದ್ದು ಬೇಕು, ಒಂದು ವರ್ಷದ ನನಗೆ ಉಪ್ಪಿನಕಾಯಿ ಬೇಕು, ಇಲ್ಲ ಆಯ್ತಂದ್ರೆ ಅದು ರುಚಿ ಇರೋಲ್ಲ, ನೀವು ತಾಜಾ ಮಾಡಿ ಹಾಕ್ತೀರಿ, ಆಗಿಂದಾಗ ಮಾಡಿ ಹಾಕ್ತೀರಿ, ಅದೇನು ರುಚಿ ಇರಲ್ಲ ಅದ್ರಾಗ. 6 ತಿಂಗಳದ್ದು ಬೇಕು, ಖಾರ ಬೇಕು, ಉಪ್ಪು ಬೇಕು, ಅದ್ರಾಗ ಒಂಜರ ಫಾಣಿಗೆ ಮಾಡಿರಬೇಕು, ಅದು ಚಲೋ ಇದು ಚಲೋ. ಇಂದ್ರಿಯ ವಿಷಯಗಳಿಗೆ ಬಾಗಿರ್ತಕ್ಕಂತಹ ಈ ಆತ್ಮ ತಾನು ತನ್ನ ಸ್ವರೂಪವನ್ನು ತಿಳ್ಕೊಂಡು ನಾನು ಸಂಯಮಿ ಆಗಬೇಕು ಅನ್ನುವಂತಹ ವಿಚಾರ ಮಾಡಿಕೊಂಡಿತ್ತು ಅಂತಂದರೆ, ಇಂಥ ವಿಷಯಗಳನ್ನು ನಾನು ಸೇವನೆ ಮಾಡಬೇಕು ಅನ್ನುವಂಥ ಭಾವಗಳು ಉಳಿಬಹುದೇನು? ಅದನ್ನು ಉಳಿಸಲೇಬಾರದು. ನಮ್ಮ ಭೋಜನ ಸಾತ್ವಿಕ ಇರಬೇಕು. ಸಾತ್ವಿಕ ಭೋಜನದ ಅಭ್ಯಾಸವನ್ನು ಮಾಡಿಕೊಂಡ್ರಿ ಅಂತಂದರೆ ಎಂದಿಲ್ಲ ನಾಳೆ ಪ್ರತಿಮೆಗಳಿಗೆ ಹೆಜ್ಜೆ ಇಡಬಹುದು, ಮಹಾವ್ರತಗಳನ್ನು ತಗೊಳ್ಳಿಕ್ಕೂ ಹೆಜ್ಜೆ ಇಡಬಹುದು. ಸಮಯ ಕರೆಕ್ಟ್ ಕರೆಕ್ಟ್ 7:30 ಬಿಡೋಣ.